ಹಲೋ, ನಮಸ್ತೆ ಎಲ್ರಿಗೂ. Ammis Life ಅಂತ ನನ್ನೊಂದು ಯೂಟ್ಯೂಬ್ ಚಾನೆಲ್. ಇನ್ನು ನಾನು ಸ್ಟಾರ್ಟ್ ಮಾಡಿ ತುಂಬ ಟೈಮ್ ಆಯಿತು, ಬಟ್ ರೆಗ್ಯುಲರ್ ಆಗಿ ನನಗೆ ವಿಡಿಯೋಗಳನ್ನು ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಬಟ್ ಇವತ್ತಿಂದ ಈ ಚಾನೆಲಲ್ಲೂ ಕೂಡ ನಾನು ವಿಡಿಯೋಗಳನ್ನು ಹಾಕಬೇಕು. ನಮ್ಮ ದಿನನಿತ್ಯದ ಜೀವನಕ್ಕೆ ಅಂದರೆ ನಿಮಗೆ ಉಪಯೋಗ ಆಗುವಂಥ ಒಂದಷ್ಟು ಮಾಹಿತಿಗಳನ್ನು ನಾನು ಶೇರ್ ಮಾಡಬೇಕು ಅಂತ ಈ ಚಾನೆಲನ್ನು ಮತ್ತೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ಅಮ್ಮಿಸ್ ಕುಕ್ಕರಿ, Ammis Life ಸ್ಟೈಲನ್ನು ನೀವು ಯಾವ ಥರ ಸಪೋರ್ಟ್ ಮಾಡಿದರೆ ಈ ಚಾನೆಲನ್ನು ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಮತ್ತು ತುಂಬ ಉಪಯೋಗಕ್ಕೆ ಬರುವಂತಹ ಒಂದು ಮಾಹಿತಿಯನ್ನು ನಾನು ಶೇರ್ ಮಾಡ್ತಾ ಇದ್ದೇನೆ. ಏನಂತಂದರೆ, ವೇಟ್ ಜಾಸ್ತಿ ಇರೋರಿಗೆ, ತೂಕ ಜಾಸ್ತಿ ಇರೋರಿಗೆ ನ್ಯಾಚುರಲ್ ಆಗಿ, ಅಂದರೆ ಜಾಸ್ತಿ ಕಷ್ಟಪಡದೆ ಸಿಂಪಲ್ ಆಗಿ ವೆಯ್ಟ್ ಲಾಸನ್ನು ಯಾವ ಥರ ಮಾಡ್ಬೋದು ಅನ್ನೋದನ್ನ ಒಂದು ಸಿಂಪಲ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಇದನ್ನು ನಾನು ಫಾಲೋ ಮಾಡ್ತಾ ಇರುವಂಥದ್ದು, ನನಗೆ ಇದರಿಂದ ಉಪಯೋಗ ಆಗಿರುವಂಥದ್ದು. ಇದು ಏನು ಅಂತಂದರೆ, ಜಾಸ್ತಿ ಇದಕ್ಕೆ ಡಯಟ್ ಬೇಕಾಗಿಲ್ಲ, ಜಾಸ್ತಿ ವರ್ಕೌಟ್ ಬೇಕಾಗಿಲ್ಲ, ಸಿಂಪಲಾಗಿ ಮಾಡ್ಬೋದು. ತುಂಬ ಸಿಂಪಲಾಗಿ ಯಾರು ಬೇಕಾದರೂ ಫಾಲೋ ಮಾಡ್ಬೋದು. ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ನ್ಯಾಚುರಲ್ ಆಗಿರುವಂಥದ್ದು. ಏನಿದು? ಇದೇನು ಅಂತಂದರೆ, ಒಂದು ವಾಟರ್ ಥೆರಪಿ, ಇನ್ನೊಂದೇನು ಅಂತಂದರೆ ಸ್ವಲ್ಪ ನಡೆಯೋದು. ಬೆಳಗ್ಗೆ ಇದು Japanese water therapy for weight loss ಅಂತಿದೆ. ಅದನ್ನ ನಾವಿಲ್ಲಿ ಸಿಂಪಲ್ ಆಗಿ ಸ್ವಲ್ಪ ಅಂದರೆ ಮಾಡಿಫಿಕೇಶನ್ ಮಾಡಿಬಿಟ್ಟು ಅಪ್ಲೈ ಮಾಡುವಂಥದ್ದು. ಇದು ಯಾವ ಥರ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಬ್ರಷ್ ಮಾಡಿ, ಆ್ಯಕ್ಚುಲಾಗಿ ಅವರು ಬ್ರಷ್ ಮಾಡದೇ ನೀರನ್ನು ಕುಡೀರಿ ಅನ್ನೋದನ್ನು ಸಜೆಸ್ಟ್ ಮಾಡ್ತಾರೆ. ಬಟ್ ನಾನೇನು ಹೇಳ್ತಾ ಇದ್ದೀನಿ, ಅದಾಗಲ್ಲ, ತುಂಬ ಜನರಿಗೆ ಅದಾಗಲ್ಲ. ಆ್ಯಕ್ಚುಲಾಗಿ ಬ್ರಷ್ ಮಾಡದೇ ನೀರು ಕುಡಿದ್ರೆ ರಾತ್ರಿ ಹೊತ್ತು ನಮ್ಮ ಬಾಯಲ್ಲಿ ಅದು ಯಾವುದೋ ಒಂದು ಬ್ಯಾಕ್ಟೀರಿಯಾ, ಅಂದರೆ ಅದು ಬೇಗ ಹೆಲ್ತ್ಗೆ ಬೇಕಾಗಿರುವಂಥನೇ ಜೆಮ್ಸ್, ಅದು ಬ್ಯಾಕ್ಟೀರಿಯಾಗಳೆಲ್ಲ ಕ್ರಿಯೇಟ್ ಆಗಿ ಅದು ನೀರು ಕುಡಿಯೋದ್ರ ಮೂಲಕ ಹೊಟ್ಟೆ ಒಳಗಡೆ ಹೋದರೆ ಹೊಟ್ಟೆಯಲ್ಲಿರುವಂಥ ನಂಜಿನಂಶ ಎಲ್ಲದನ್ನು ಫ್ಲಶ್ ಔಟ್ ಮಾಡಿ ನಮ್ಮ ದೇಹನ ಕ್ಲೀನಾಗಿ ಕ್ಲೀನ್ ಮಾಡುತ್ತೆ ಅನ್ನುವಂಥದ್ದು ನಂಬಿಕೆ. ಬಟ್ ಅದು ನಮ್ಗೆ ಮಾಡೋಕ್ಕಾಗಲ್ಲ. ಸೊ ಬ್ರಷ್ ಮಾಡಿ ಖಾಲಿ ಹೊಟ್ಟೆಗೆ 3 ಗ್ಲಾಸ್ ಸ್ಟಾರ್ಟ್. ಫಸ್ಟಿಂದ ನೀವು 1 ಗ್ಲಾಸಿಂದ ಸ್ಟಾರ್ಟ್ ಮಾಡಿ. ಎಲ್ರಿಗೂ ಆಲ್ ಆಫ್ ಸಡನ್ 3 ಗ್ಲಾಸ್ ನೀರು ಕುಡಿಯೋಕ್ಕಾಗಲ್ಲ. ಫಸ್ಟ್ 2 ದಿನ 1 ಗ್ಲಾಸ್ ನೀರು ಕುಡೀರಿ. ಬಿಸಿ ನೀರು, ಉಗುರು ಬೆಚ್ಚಗಿನ ನೀರು, ತಣ್ಣಗಿನ ನೀರಲ್ಲ, ಉಗುರು ಬೆಚ್ಚಗಿನ ನೀರು. ಅದಕ್ಕೆ ಕಾಲರಿಂದ ಅರ್ಧದಷ್ಟು ಲಿಂಬೆ ರಸ ಹಾಕಿ ಕುಡಿಯುವಂಥದ್ದು ಬರೀ ಹೊಟ್ಟೆಗೆ. ಕುಡಿದು 10 ನಿಮಿಷ ಬಿಟ್ಟು ವಾಕ್ ಹೋಗುವಂಥದ್ದು ಅರ್ಧ ಗಂಟೆ. ಇದು ಒಂದು. ಇದು ಸ್ಟಾರ್ಟಿಂಗ್ ಒಂದು 3 ದಿನ, 3-4 ದಿನ ಆದ ನಂತರ 2 ಗ್ಲಾಸ್ ನೀರನ್ನು ಕುಡೀರಿ. ಅದೇ 2 ಗ್ಲಾಸ್ ನೀರನ್ನು ಬಿಸಿ ಮಾಡಿ ಅರ್ಧದಷ್ಟು ಲಿಂಬೆ ರಸ ಹಾಕಿ ಕುಡಿದ್ಬಿಡಿ. ಒಂದು ವಾರ ಆದ ನಂತರ 3 ಗ್ಲಾಸ್ ನೀರು ಖಾಲಿ ಹೊಟ್ಟೆಗೆ ಅರ್ಧ ಅರ್ಧ ಲಿಂಬೆ ರಸ ಹಾಕಿ ಕುಡಿಯುವಂಥದ್ದು. 10 ನಿಮಿಷ ಬಿಟ್ಟು ಅರ್ಧ ಗಂಟೆ ಬ್ರಿಸ್ಕ್ ವಾಕ್ ಮಾಡುವಂಥದ್ದು. ವಾಕ್ ಮಾಡೋದು ಅಂತಂದರೆ ಸ್ಲೋ ಮೋಷನಲ್ಲಿ ನಾವು ನಾರ್ಮಲಾಗಿ ನಡೆಯುವಾಗೆ ನಡೆದ್ರೆ ಯಾವ ಜನ್ಮಕ್ಕೂ ವೇಟ್ ಕರಗಲ್ಲ. ಲೈಟಾಗಿ ನಮಗೆ ಎಕ್ಸಸೈಸ್ ಸಿಗುತ್ತೆ, ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಂತ ಬಿಟ್ಟರೆ ನಿಮಗೆ ಬ್ರಿಸ್ಕ್ ವಾಕ್ ಮಾಡಿದರೆ ಮಾತ್ರ ಇದೆಯಲ್ವ, ಆ ಬೇಡದ ಕ್ಯಾಲೋರೀಸ್ ಕರಗುತ್ತೆ, ನಿಮಗೆ ಚೆನ್ನಾಗಿ ದೇಹ ಬೆವರುತ್ತೆ, ಬೇಡದ ಕ್ಯಾಲೋರೀಸ್, ಬೇಡದ ಕೊಬ್ಬು ಅದೆಲ್ಲ, ಆ ಚರ್ಬಿ ಎಲ್ಲ ಇರುತ್ತಲ್ವ, ಅದೆಲ್ಲ ಕರಗುತ್ತೆ. ಅರ್ಧ ಗಂಟೆ ಬ್ರಿಸ್ಕ್ ವಾಕ್ ಅಂದರೆ ತುಂಬ ವೇಗವಾಗಿ ನಡೆಯುವಂಥದ್ದು.
ಬೆಳಗ್ಗೆ 3 ಗ್ಲಾಸ್ ಖಾಲಿ ಹೊಟ್ಟೆಗೆ ನೀರು, ಅಂದರೆ ಬಿಸಿನೀರು, ಅದಕ್ಕೆ ಸ್ವಲ್ಪ ಲಿಂಬೆ ರಸ, ಅದಾದ ನಂತರ ಅರ್ಧ ಗಂಟೆ ನಡೆಯುವಂಥದ್ದು. ಅದಾದ ನಂತರ ನಾರ್ಮಲಾಗಿ ಬ್ರೇಕ್ಫಾಸ್ಟ್ ಮಾಡಿ, ಏನು ತಿಂತೀರೋ ಅದನ್ನ ಸರಿಯಾಗಿ ತಿನ್ನಿ. ಮಧ್ಯಾಹ್ನ ನಾರ್ಮಲಾಗಿ ನಿಮ್ಮ ಮೀಲ್ಸ್ ಏನು ತಿಂತೀರೋ ಅದನ್ನ ತಿನ್ನಿ. ರಾತ್ರಿ ಊಟ ಮಾತ್ರ 8 ಗಂಟೆಗಿಂತ ಮುಂಚೆ ಮಾಡಬೇಕು. ಏನಾದರೂ ತಿನ್ನುವಂಗಿದ್ರೆ 8 ಗಂಟೆಗಿಂತ ಮುಂಚೆ ತಿನ್ನಬೇಕು, ಲೈಟಾಗಿ ತಿನ್ನಬೇಕು, ತುಂಬ ಪೂರ್ತಿ ಹೊಟ್ಟೆ ಪೂರ್ತಿ ತಿನ್ನಬಾರ್ದು. ರಾತ್ರಿ ಎಷ್ಟು ಲೈಟಾಗಿ ನೀವು ಅಂದರೆ ನಿಮ್ಮ ಡಿನ್ನರನ್ನು ಮುಗಿಸಿದ್ರೆ ಅಷ್ಟು ಒಳ್ಳೆಯದು. ಹಾಗಂತ ಸ್ಪೆಷಲ್ ಇಲ್ಲದು ಅದು ಇದು ಎಲ್ಲ ಯಾವುದನ್ನು ವಿಚಿತ್ರವಾಗಿ ನಾವು ಟೈಮ್ ಡಯಟ್ ಗಿಯಟ್ ಅಂತ ಏನನ್ನು ಸ್ಟಾರ್ಟಿಂಗ್ ಮಾಡುವಾಗ ಯಾವುದನ್ನು ಅಷ್ಟೊಂದು ನಮಗೆ ಪ್ರಾಪರ್ ಗೈಡೆನ್ಸ್ ಇಲ್ಲದ ಅದೆಲ್ಲ ಯಾವುದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ರೆಗ್ಯುಲರಾಗಿ ತಿನ್ನೋದನ್ನು ರೆಗ್ಯುಲರಾಗಿ ತಿನ್ನಿ. ಅವಾಯ್ಡ್ ಮಾಡಬೇಕಾಗಿದ್ದು ಅಥವಾ ಸ್ಟಾಪ್ ಮಾಡಬೇಕಾಗಿರೋದು ಏನು ಅಂತಂದರೆ, ಜಾಸ್ತಿ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನಬೇಡಿ. ಅದು ಫ್ರೈಸ್ ಇರ್ಬೋದು, ಚಿಪ್ಸ್ ಇರ್ಬೋದು, ಬಜ್ಜಿಸ್ ಇರ್ಬೋದು, ಬೋಂಡ ಇರ್ಬೋದು, ಇದೆಲ್ಲದನ್ನು ತಿನ್ನೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡಿ. ವಾರಕ್ಕೊಂದು ಸರಿ ಎರಡು ಸರಿ ತೊಂದರೆ ಇಲ್ಲ, ಆದರೆ ರೆಗ್ಯುಲರಾಗಿ ತಿನ್ನೋದನ್ನು ಕಮ್ಮಿ ಮಾಡಿ. ಸ್ವೀಟ್ಸ್ ತುಂಬ ಜಾಸ್ತಿ ಸ್ವೀಟ್ಸ್ ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ವಾರಕ್ಕೊಂದು ಸರಿ ಎರಡು ಸರಿ ಏನೂ ತೊಂದರೆ ಇಲ್ಲ, ತಿನ್ಬೋದು, ನಾರ್ಮಲಾಗಿ ತಿನ್ಬೋದು. ನಾನ್ ವೆಜ್ ಕೂಡ ಅಷ್ಟೇ, ವಾರವಿಡೀ ನಾನ್ ವೆಜ್ಜಲ್ಲಿ ಫಿಶ್ ತೊಂದರೆ ಇಲ್ಲ, ಅದರಲ್ಲಿ ನಮಗೇನು ಕೆಟ್ಟ ಕೊಬ್ಬು ಬರಲ್ಲ, ಅದರಲ್ಲಿರುವಂಥದ್ದು ದೇಹಕ್ಕೆ ಬೇಕಾಗಿರುವಂಥ good fat. But red meat ಅಥವಾ ಚಿಕನ್ ಎಲ್ಲ ಇರುತ್ತಲ್ವ, ಅದೆಲ್ಲ ಅಷ್ಟೊಂದು ಒಳ್ಳೆಯದಲ್ಲ, ಅಂದರೆ ನಮಗೆ ಫ್ಯಾಟ್ ಜಾಸ್ತಿ ಮಾಡುತ್ತೆ. ಹಾಗೆಯೇ ಡೈರಿ ಪ್ರಾಡಕ್ಟ್ಸ್ ಅಂದರೆ ಚಾಕ್ಲೇಟ್ಸ್, ಐಸ್ ಕ್ರೀಮ್, ಇದೆಲ್ಲ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಅಂದರೆ junk foods, sweets, dairy products ಮತ್ತು ನಾನ್ ವೆಜ್ ವಾರಕ್ಕೊಂದೆರಡು ಸರಿ ಇದನ್ನ ಇಟ್ಕೊಳ್ಳಿ. ತಿನ್ನಲೇಬಾರ್ದು ಅಂತ ಏನೂ ಇಲ್ಲ, ಎಲ್ಲದನ್ನು ಬಾಯಿ ಕಟ್ಟಿ ನಮಗೆ ಮಾಡೋಕ್ಕಾಗಲ್ಲ, ಅದು ಕಷ್ಟ ಕೂಡ, ಅದನ್ನು ಮಾಡಬಾರ್ದು ಕೂಡ. ಎಲ್ಲ ಪ್ರೋಟೀನ್ಗಳು, ನ್ಯೂಟ್ರಿಷನ್ ಏನಿರುತ್ತೆ ಅದು ನಮ್ಮ ದೇಹದೊಳಗಡೆ ಹೋಗಬೇಕು. ಇದೆಲ್ಲದನ್ನು ಲಿಮಿಟ್ ಆಗಿ ತಿಂದರೆ ಸಾಕು, ಓವರ್ ಆಗಿ ತಿನ್ನದೇ ಇರೋದು ತುಂಬ ಉತ್ತಮ. ಇಷ್ಟೇ ಮಾಡಿದರೆ ಸಾಕು, ಬೇರೆ ಏನೂ ಮಾಡಬೇಕಾಗಿಲ್ಲ. ಒಂದು ತಿಂಗಳಲ್ಲಿ ಅಟ್ಲೀಸ್ಟ್ ಇದೆಯಲ್ವ, ನೀವು ಒಂದೆರಡು kg weight ಖಂಡಿತವಾಗ್ಲೂ ಕಮ್ಮಿ ಆಗ್ತಿರೋದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ನಾನು ಇಷ್ಟೇ ಮಾಡೋದು. ನಾನಂತಂದರೆ ವಿಂಟರ್ ಸೀಸನಲ್ಲಿ ಸ್ವಲ್ಪ ನನಗೆ ಲೇಸಿನೆಸ್ ಬರುತ್ತೆ, ನಾನು ಕಮ್ಮಿ ಮಾಡ್ತೇನೆ ಅಂದರೆ ಈ ಚಳಿ ಟೈಮಲ್ಲಿ. ಬಟ್ ಈಗ ಸಮ್ಮರ್ ಬಂತು ಮತ್ತೆ ಸ್ಟಾರ್ಟ್ ಮಾಡಿದ್ದೇನೆ. ಇದರಲ್ಲಿ ನಾನು ಎಷ್ಟು ವರ್ಷದಿಂದ ನನ್ನ ವೆಯ್ಟನ್ನು ನಾನು ಮೇಂಟೈನ್ ಮಾಡ್ಕೊಂಡಿದ್ದೇನೆ. ಜಾಸ್ತಿ ನನಗೆ ಎಷ್ಟು ಬೇಕೋ ಅಷ್ಟೇ ಇದ್ದೇನೆ. ಒಂದೆರಡು 3-4 kg ನಾನು ಈ ಸಮ್ಮರ್ ವಿಂಟರ್ ಅಂತ ಚಳಿಗಾಲಕ್ಕೆ ಜಾಸ್ತಿ ಆಗ್ತೇನೆ. ಬಟ್ ಸಮ್ಮರ್ ಬಂದಾಗೆ ನಾನು ಮತ್ತೆ ವಾಕ್ ಶುರು ಮಾಡ್ತೇನೆ, ಮತ್ತೆ ನಾರ್ಮಲಾಗಿ ಬರ್ತೇನೆ. ಇಷ್ಟೇ ಮಾಡಬೇಕಾಗಿರೋದು. ಬೆಳಗ್ಗೆ ಖಾಲಿ ಹೊಟ್ಟೆಗೆ 2ರಿಂದ 3 ಗ್ಲಾಸ್ ನೀರು ಕುಡೀರಿ, ಸ್ವಲ್ಪ ಲಿಂಬೆ ರಸ ಹಾಕಿ ಅರ್ಧ ಗಂಟೆ ಬ್ರಿಸ್ಕ್ ವಾಕ್ ಮಾಡಿ, ನಾರ್ಮಲಾಗಿ ಬ್ರೇಕ್ಫಾಸ್ಟ್ ಅದಿದೆಲ್ಲ ಲಂಚ್ ಡಿನ್ನರ್ ಏನಿದೆ ಅದನ್ನ ಮಾಡಿ. ಡಿನ್ನರನ್ನು 8 ಗಂಟೆಯಿಂದ ಬೇಗ ಮುಗಿಸ್ಕೊಳ್ಳಿ. ಜಂಕ್ ಫುಡ್ಡು, ಆಯಿಲ್ ಫುಡ್ಡು ಅಥವಾ ಸ್ವೀಟ್ಸ್, ಡೈರಿ ಪ್ರಾಡಕ್ಟ್ಸ್ ತಿನ್ನೋದು ಅವಾಯ್ಡ್ ಮಾಡಿ. ಇಷ್ಟು ಮಾಡಿದರೆ ಸಾಕು, ಹೆಲ್ದಿಯಾಗಿ ನ್ಯಾಚುರಲ್ ಆಗಿ ವೆಯ್ಟನ್ನು ಕಮ್ಮಿ ಮಾಡ್ಕೋಬೋದು. ಹಾಗಂತ ತಿಂಗಳಲ್ಲಿ 5 kg 6 kg ಎಲ್ಲ ಈ ಮೆಥಡಿಂದ ಖಂಡಿತ ಆಗಲ್ಲ. ನೀವು ತಿಂಗಳಲ್ಲಿ 5 kg 6 kg weight down ಮಾಡಬೇಕು ಅಂತಂದರೆ ಅದು ಒಳ್ಳೆಯದು ಕೂಡ ಅಲ್ಲ. ಅದರಿಂದ ಬೇರೆ ಏನಾದರೂ ನಿಮಗೆ ಅಂದರೆ ಇಂಬ್ಯಾಲೆನ್ಸ್ ಆಗಿ ಎನರ್ಜಿ ಎಲ್ಲ ಕಮ್ಮಿ ಆಗಿ ಬೇರೆ ಏನಾದರೂ ಪ್ರಾಬ್ಲಮ್ ಶುರುವಾಗ್ಬೋದು. ಅದರಿಂದ ನ್ಯಾಚುರಲ್ ಆಗಿ ನೀವು ಟ್ರೈ ಮಾಡಿ, ಇದನ್ನ ಕಂಟಿನ್ಯೂಸ್ ಮಾಡಿ. ಅಂದರೆ ಒಂದು ತಿಂಗಳಿಗೆ ನೀವು ಒಂದೆರಡು ಕೆಜಿ ಕಮ್ಮಿ ಮಾಡಿದ್ರೆ ನೆಕ್ಸ್ಟ್ ಕಮ್ಮಿ ಆಯ್ತಲ್ಲ, ಇನ್ನೇನು ತೊಂದರೆ ಇಲ್ಲ, ನಾನು ನಾರ್ಮಲ್ ಆಗಿರ್ಬೋದು ಅಂತಂದ್ರೆ ಅಲ್ಲ. ಇದು ರೆಗ್ಯುಲರ್ ಆಗಿ ನಿಮ್ಮ ಲೈಫ್ ಸ್ಟೈಲಲ್ಲಿ ರೆಗ್ಯುಲರ್ ಆಗಿದ್ರೇ ಪರ್ಫೆಕ್ಟಾಗಿ ಫಿಟ್ ಆ್ಯಂಡ್ ಫೈನ್ ಆಗಿ ನೀವು ಯಾವಾಗ ಬೇಕಾದ್ರೂ ಇರ್ಬೋದು. ಸೊ ವೆಯ್ಟ್ ಲಾಸ್ ಬಗ್ಗೆ ನಿಮ್ಗೆ ಇನ್ನಷ್ಟು ಮಾಹಿತಿ ಗೊತ್ತಿದ್ರೆ ಖಂಡಿತವಾಗ್ಲೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಎಸ್ಪೆಷಲಿ Ammis Life ಹೊಸ ಚಾನೆಲ್, ಅಂದರೆ ಮಾಡಿದ್ದೆ ವಿಡಿಯೋಗಳನ್ನ ಹಾಕ್ತಾ ಇರಲಿ, ಇನ್ನು ಮುಂದೆ ಹಾಕ್ತೀನಿ. ಖಂಡಿತವಾಗ್ಲೂ ಈ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ಟಿಪ್ಸ್ಗಳನ್ನ ಜೀವನಕ್ಕೆ ಬೇಕಾಗಿರುವಂಥದ್ದು ಹಾಕ್ತಾ ಇರ್ತೀನಿ. ನಿಮ್ದು ಏನೇ ಡೌಟ್ಸ್ ಇದ್ರೂ ನನ್ನ ಹತ್ರ ಕೇಳ್ಬೋದು ಮೆಸೇಜ್ ಮೂಲಕ. ಖಂಡಿತವಾಗ್ಲೂ ನನ್ನ ಅಂದರೆ ಪ್ರಯತ್ನ ಮಾಡ್ತೀನಿ, ನನ್ನಿಂದಾದಂಥ ಪ್ರಯತ್ನ ಮಾಡ್ತೀನಿ ಅದಕ್ಕೆ ಆನ್ಸರ್ ಮಾಡುವಂಥದ್ದು. Thanks ಎಲ್ರಿಗೂ, ಸಪೋರ್ಟ್ ಮಾಡ್ತಾನೆ ಇರಿ.